ಪೂರ್ಣಿಮಾ, ಮಲೆನಾಡು ಮತ್ತು ಮಧ್ಯ ಕರ್ನಾಟಕದಲ್ಲಿ ಬಿಜೆಪಿಗೆ ತುಂಬಾ ಶಾಕಿಂಗ್ ನ್ಯೂಸ್. ಮೋದಿಯವರು ಬಂದಾಗಲಾದ್ರೂ ಈಶ್ವರಪ್ಪ ಬರ್ತಾರೆ, ದಾವಣಗೆರೆಯ ಫುಲ್ ಟೀಮ್ ರೇಣುಕಾಚಾರ್ಯ ನೇತೃತ್ವದಲ್ಲಿ ಬರತ್ತೆ, ಸ್ಟೇಜ್ ನಲ್ಲಿ ಪೋಸ್ಟ್ ಕೊಡ್ತಾರೆ, ಮೋದಿಯವರ ಅಕ್ಕಪಕ್ಕದಲ್ಲಿ ಭುಜಬಲಗಳ ತರ ನಿಂತ್ಕೋತಾರೆ ಅನ್ನುವಂತ ಒಂದು ನಿರೀಕ್ಷೆ ಬಿಜೆಪಿ ಅವರಿಗಿತ್ತು. ಇವತ್ತು ಬೆಳಿಗ್ಗೆ ಕೂಡ ಬಹಳಷ್ಟು ಟ್ರೈ ಮಾಡಿದ್ರು. ಮೋದಿಯವರು ಬಂದಾಗ ಈಶ್ವರಪ್ಪನಂತವರು ಮಾಜಿ ಡಿ ಸಿ ಎಂ ಪಕ್ಷದ ರಾಜ್ಯಾಧ್ಯಕ್ಷರಾಗಿದ್ದವರು, ಬಲಾಢ್ಯ ನಾಯಕರು, ಯಡಿಯೂರಪ್ಪನವರ ಸರಿಸಮಾನಾದಂಥ ವ್ಯಕ್ತಿತ್ವ ಹೊಂದಿರುವಂತವರು, ಫೈರ್ ಬ್ರ್ಯಾಂಡ್ ಎಲ್ಲ ಸಿಕ್ಕಾಪಟ್ಟೆ ಬಿರುದು ಬಾವಲಿಗಳನ್ನು ಹೊಂದಿರುವಂತಹ ಈಶ್ವರಪ್ಪನವರು ಬರ್ತಾರೆ, ಸ್ಟೇಜ್ ಹತ್ಕೋತಾರೆ, ಮೋದಿಯವರಿಗೆ ಹಾರ ಹಾಕ್ತಾರೆ, ಮೋದಿಯವ್ರ ಜೊತೆಗೆ ಒಂದು ಫೋಟೋ ಹೊಡ್ಸ್ಕೊತಾರೆ ಅನ್ನೋಂಥ ನಿರೀಕ್ಷೆಯಲ್ಲಿ ಬಿಜೆಪಿ ಇದ್ರು.
ಹಿಂದುತ್ವದ ಫೈರ್ ಬ್ರ್ಯಾಂಡ್.
ಬಟ್ ಆ ನಿರೀಕ್ಷೆ ಇವತ್ತು ವಿಫಲ ಆಗಿದೆ. ಸೆಂಟ್ರಲ್ ಇಂದ ಕೂಡ ಸಾಕಷ್ಟು ಫೋನ್ ಬಂದಿತ್ತು. ರಾಮ ಜನ್ಮಭೂಮಿ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದಂತ ಆರ್ ಎಸ್ ಎಸ್ ನ ಗೋಪಾಲ್ಜಿ ಅವರು ಕೂಡ ಫೋನ್ ಮಾಡಿ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡಿದ್ರು ಇವತ್ತು ಮಧ್ಯಾಹ್ನ. ಬಟ್ ಯಾವುದು ಕೂಡ ಯೂಸ್ ಆಗಿಲ್ಲ. ಬಿ ವೈ ರಾಘವೇಂದ್ರ ವಿರುದ್ಧ ಈಶ್ವರಪ್ಪ ಸ್ಪರ್ಧೆ ಮಾಡೋದು ಕನ್ಫರ್ಮ್ ಆಗಿದೆ. ಜೊತೆಗೆ ದಾವಣಗೆರೆಯಲ್ಲಿ ಯಾರಾದರೂ ಒಬ್ಬರನ್ನು ಸೋತಂತಹ ಐದಾರು ಶಾಸಕರಲ್ಲಿ ಯಾರಾದರೂ ಒಬ್ಬರನ್ನ ಕಣಕ್ಕಿಳಿಸಬಹುದು ಈಶ್ವರಪ್ಪನವರದ್ದೇ ಟೀಮು.
ಹೌದು, ಯಾಕಂದ್ರೆ ಗಾಯತ್ರಿ ಸಿದ್ದೇಶ್ವರ್ ಅವರ ಆಯ್ಕೆಗೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ.
ಹೌದು, ಸಾಕಷ್ಟು ವಿರೋಧ ಇದೆ.
ಕಾರ್ಯಕರ್ತರು ಡೆಡ್ಲೈನ್ ಕೂಡ ಕೊಟ್ಟಿದ್ದಾರೆ ಮೂರ್ ದಿನ. ಆ ಡೆಡ್ಲೈನ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಏನ್ ಬೇಕಾದ್ರೂ ಬೆಳವಣಿಗೆಗಳಾಗ್ಬೋದು. ಯಾಕಂದ್ರೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತಾ ಇದೆ, ನಿಮ್ಗೂ ಕೂಡ ಗೊತ್ತು. ಗಾಯತ್ರಿ ಸಿದ್ದೇಶ್ವರ್ ಅವರು ಸಿದ್ದೇಶ್ವರ್ ಅವರು ಬಿಜೆಪಿಗೋಸ್ಕರ ಏನ್ ಮಾಡಿದ್ದಾರೆ, ಏನ್ ಮಣ್ಣು ಹೊತ್ತಿದ್ದಾರಾ ಅನ್ನೋ ಪ್ರಶ್ನೆ ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ಕಳೆದ ಬಾರಿ ವಿಧಾನಸಭೆಯಲ್ಲಿ ಸೋಲೋದಕ್ಕೆ ಪ್ರಮುಖ ಕಾರಣ ಇವರು. ಯಾಕಂದ್ರೆ ಯಾವ ಕಡೆನೂ ಕೂಡ ಸರಿಯಾದ ಮಟ್ಟಿಗೆ ಪ್ರಚಾರದಲ್ಲಿ ಭಾಗಿಯಾಗ್ಲಿಲ್ಲ.
ನಮ್ಮನ್ನೆಲ್ಲ ಸೋಲ್ಸಿದ್ರು. ಒಂದು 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 ಚುನಾವಣೆ ನಡೆಯೋದು ಬಹಳಷ್ಟು ಕಾರ್ಯಕ್ರಮಗಳಿರ್ತವೆ, ಕೇವಲ ಪ್ರಚಾರಕ್ಕೆ ಬರುದು ಅಂತ ಮಾತ್ರ ಅಲ್ಲ, ನಾನಾ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು.
ಆ
ಲೋಕಸಭಾ ಚುನಾವಣೆ ವೇಳೆಯಲ್ಲಿ ಎಂ ಎಲ್ ಎಗಳು ಆ ವ್ಯವಸ್ಥೆಯನ್ನ ಎಂ ಪಿ ಕ್ಯಾಂಡಿಡೇಟ್ಗೆ ಮಾಡ್ತಾರೆ. ವಿಧಾನಸಭೆ ಚುನಾವಣೆ ಬಂದಾಗ ಎಂ ಪಿ ಯಾರಿರ್ತಾರೆ ಅವರು ಆ ವಿಧಾನ ತಮ್ಮ ವ್ಯಾಪ್ತಿಯ ವಿಧಾನಸಭಾ ಶಾಸಕರಾಗಿ ಯಾರು ಫೈಟ್ ಮಾಡ್ತಿದ್ದಾರೆ, ಯಾರು ಎಂ ಎಲ್ ಎಗೆ ಸ್ಪರ್ಧೆ ಮಾಡ್ತಾರೆ, ಅವರಿಗೆ ಆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಎಲ್ಲ ಪರೀಕ್ಷೆಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ನಡೆಯುವಂತಹ ಒಂದು ಸಾಮಾನ್ಯ ವಹಿವಾಟು.
ಹೌದು
ವಹಿವಾಟು ಅಂದ್ರೆ ಎಲ್ರಿಗೂ ಅರ್ಥ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಆ ವಹಿವಾಟಿನ ಪ್ರಕಾರ ಜಿ ಎಂ ಸಿದ್ದೇಶ್ವರ ಅವರು ನಡ್ಕೊಂಡಿಲ್ಲ. ನಮ್ಮ ಗೆಲುವಿಗೆ ನಾವು ಯಾರು ಐದಾರು ಜನ ಕಂಟೆಸ್ಟ್ ಮಾಡಿದ್ವಿ, ನಮ್ಮ ಗೆಲುವಿಗೆ ಅವರು ಸಪೋರ್ಟ್ ಮಾಡಿಲ್ಲ, ಎಲ್ಲಾ ರೀತಿಯಲ್ಲೂ ಕೂಡ ಅವರು ತುಂಬಾ ಹಿಂದಕ್ಕೆ ನಿಂತ್ಕೊಂಡ್ರು, ಮುಂದಕ್ಕೆ ಬಂದು ನಮ್ಮ ಪರ ಪ್ರಚಾರ ಮಾಡಿಲ್ಲ, ನಮಗೆ ಬೇಕಾದ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ, ಬೇಕಾದ ಶಕ್ತಿ ಸಾಮರ್ಥ್ಯವನ್ನು ತುಂಬಿಲ್ಲ ಅನ್ನುವಂತಹ ಒಂದು ಅಸಮಾಧಾನ ಅವರಲ್ಲಿದೆ. ಆ ಸಿದ್ದೇಶ್ವರರಿಗೆ ಟಿಕೆಟ್ ಕೊಡದಿದ್ರೆ ನಾವು ಯಾರಿಗಾದ್ರೂ ಕೊಡಿ, ನಾವು ಗೆಲ್ಲಿಸ್ತೀವಿ ಅಂತ ಹೇಳಿದ್ರು. ಅನ್ಫಾರ್ಚುನೇಟ್ಲಿ ಅವರ ಪತ್ನಿಗೆ ಕೊಟ್ಟಿರೋ ಕಾರಣ ಈಗ ಎಲ್ಲರೂ ಕೂಡ ಭುಗಿಲೆದ್ದಿದ್ದಾರೆ. ಶಿವಮೊಗ್ಗ, ದಾವಣಗೆರೆ, ಉಡುಪಿ, ಚಿಕ್ಕಮಗಳೂರು ಎಲ್ಲವನ್ನು ಸೇರಿಸಿಕೊಂಡು ಇವತ್ತು ಮಾಡಿದಂಥ ಸಮಾವೇಶ ಮೋದಿಯವರು ಬರುವಂತದ್ದು.
ಹೌದು ಹೌದು
ಈ ಸಮಾವೇಶಕ್ಕೆ ಗೈರ ಹಾಜರಾಗುವ ಮೂಲಕ ಯಡಿಯೂರಪ್ಪ ಫ್ಯಾಮಿಲಿ ವಿರುದ್ಧ ನೇರ ನೇರ ಬಂಡಾಯವನ್ನು ಸಾರಿದ್ದಾರೆ. ಮತ್ತೆ ಇದು ಯಾವ ಕಾರಣಕ್ಕೂ ಇದು ತನ್ಸಲ್ಲ, ನಾವು ಯಾವ ಕಾರಣಕ್ಕೂ ನಾವು ವಾಪಸ್ ಹಿಂದೆ ಸರಿಯಲ್ಲ, ನಾವು ಸ್ಪರ್ಧೆ ಮಾಡಿಯೇ ಮಾಡ್ತೀವಿ. ಯಡಿಯೂರಪ್ಪ ಕುಟುಂಬ ಯಾರ್ಯಾರಿಗೆ ಟಿಕೆಟ್ ಕೊಡ್ಸಿದ್ವಿ ಅವರೆಲ್ಲರನ್ನು ಕೂಡ ಸೋಲಿಸ್ತೀವಿ ಅಂತೇಳಿ ಟೊಂಕ ಕಟ್ಕೊಂಡು ನಿಂತ್ಕೊಂಡಿದ್ದಾರೆ. ಅದರ ಜೊತೆ ಜೊತೆಗೆ ಬೆಂಗಳೂರಿನಲ್ಲಿ ಮತ್ತೊಂದು ಮೇಜರ್ ಡೆವಲಪ್ಮೆಂಟ್ ಆಗಿದೆ.
ಹೌದು, ಯಾಕಂದ್ರೆ ಸ
ಕಳೆದ ಬಾರಿ ಮಾಜಿ ಸಿ ಎಂ ಶೆಟ್ಟರ್ ಅವರು ಬಿಜೆಪಿ ಕೈ ಕೊಟ್ಬಿಟ್ಟು ಬಿಜೆಪಿಗೆ ಕೈ ಕೊಟ್ಟು ಕಾಂಗ್ರೆಸ್ ಹೋದ್ರು.
ಮಾಜಿ ಕೇಂದ್ರ ಸಚಿವರು
ಈ ಬಾರಿ ಮತ್ತೊಬ್ಬ ಮಾಜಿ ಸಿಎಂ ಯಡಿಯೂರಪ್ಪ ಪಾಳ್ಯದಲ್ಲಿದ್ದಂಥವರು, ಯಡಿಯೂರಪ್ಪ ಜೊತೆಗೆ ಬಹಳ ಆತ್ಮೀಯರಾಗಿ ಗುರುತಿಸಿಕೊಂಡವರು, ಕೇಂದ್ರದಲ್ಲಿ ನಾನಾ ಹುದ್ದೆಗಳನ್ನ ಅನುಭವಿಸಿದಂತಹ ಡಿ ವಿ ಸದಾನಂದ ಗೌಡರು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂತಹ ಮೇಜರ್ ಡೆವಲಪ್ಮೆಂಟ್ ನಡೀತಾ ಇದೆ.
ಹ್ಮ್ ಶೆಟ್ಟರ್ ಹ್ಮ್ ಮಾಜಿ ಕೇಂದ್ರ ಸಚಿವರು.
ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಅವರ ಅಫಿಷಿಯಲ್ ಘೋಷಣೆ ಮಾಡ್ತಾರೆ.